ಕವನ ಕನ್ನಡದ ಹಾಡು, ರಚನೆ ಗೋಪಿನಾಥ್, ಹಾಡುತ್ತಿರುವವರು ಮಾಲತಿ ಶ್ರೀನಿವಾಸನ್. ಒಂದು ಎರಡು ಹೇಳಲೆ ಹಾಡು, ಒಂದು ಎರಡು ಹೇಳಲೆ ಹಾಡು, ಮೂರು ನಾಲ್ಕು ಇನ್ನೂ ಬೇಕು, ಮೂರು ನಾಲ್ಕು ಇನ್ನೂ ಬೇಕು, ಐದು ಆರು ಹಾಡುತ್ತಲೇ ಇರು, ಐದು ಆರು ಹಾಡುತ್ತಲೇ ಇರು, ಏಳು ಎಂಟು ಕೇಳಲು ಕಿವಿಗಳು ನಂಟು, ಏಳು ಎಂಟು ಕೇಳಲು ಕಿವಿಗಳು ನಂಟು, ಒಂಬತ್ತು ಹತ್ತು ಹಾಡಲು ಬೇಕಿಲ್ಲ ಹೊತ್ತು, ಒಂಬತ್ತು ಹತ್ತು ಹಾಡಲು ಬೇಕಿಲ್ಲ ಹೊತ್ತು, ಒಂದರಿಂದ ಹತ್ತು ಇದುವೇ ಕನ್ನಡ ತಾಕತ್ತು, ಒಂದರಿಂದ ಹತ್ತು ಇದುವೇ ಕನ್ನಡ ತಾಕತ್ತು, ಬದುಕಿಗೆ ಇರಲೇಬೇಕು ಕನ್ನಡ ಗಮ್ಮತ್ತು, ಕನ್ನಡ ಗಮ್ಮತ್ತು, ಕನ್ನಡಿಗರಿಗಿದು ಗೊತ್ತು ಕನ್ನಡ ಗಮ್ಮತ್ತು, ಕನ್ನಡಿಗರಿಗಿದು ಗೊತ್ತು. ಬೇಕೆನ್ನಿ ಕನ್ನಡ ನಮ್ಮ ಭಾಷೆಗೆ ಆಡಲು ಬೇಡ ಜಾತಿ ಪಂಗಡ, ಬೇಕೆನ್ನಿ ಕನ್ನಡ ನಮ್ಮ ಭಾಷೆಗೆ ಆಡಲು ಬೇಡ ಜಾತಿ ಪಂಗಡ, ಎಲ್ಲಿ ಹೋದರೂ ಇರಲಿ ಕನ್ನಡ ನಮ್ಮ ಸಂಗಡ, ಎಲ್ಲಿ ಹೋದರೂ ಇರಲಿ ಕನ್ನಡ ನಮ್ಮ ಸಂಗಡ, ಹಾಡೋಣ ಕನ್ನಡದ ಹಾಡು, ಹಾಡೋಣ ಕನ್ನಡದ ಹಾಡು. ಒಂದು ಎರಡು ಹೇಳಲೆ ಹಾಡು, ಮೂರು ನಾಲ್ಕು ಇನ್ನೂ ಬೇಕು, ಐದು ಆರು ಹಾಡುತ್ತಲೇ ಇರು, ಏಳು ಎಂಟು ಕೇಳಲು ಕಿವಿಗಳು ನಂಟು, ಒಂಬತ್ತು ಹತ್ತು ಹಾಡಲು ಬೇಕಿಲ್ಲ ಹೊತ್ತು, ಒಂಬತ್ತು ಹತ್ತು ಹಾಡಲು ಬೇಕಿಲ್ಲ ಹೊತ್ತು, ಹಾಡಲು ಬೇಕಿಲ್ಲ ಹೊತ್ತು, ಹಾಡಲು ಬೇಕಿಲ್ಲ ಹೊತ್ತು.